ಇವನೇ ಫ್ರಾಡ್ ಪ್ರದೀಪ. ನೌಕರಿ ಕೊಡಿಸುತ್ತೇನೆ ಎಂದು ವಂಚಿಸುತ್ತಾನೆ. ನಕಲಿ ದಾಖಲಾತಿ ಸೃಷ್ಟಿಸಿ ಪ್ಲಾಟ್ಗಳನ್ನ ಮಾರುತ್ತಾನೆ. ನೌಕರಿ ಮತ್ತು ಕೆಲಸ ಕೊಡಿಸುವ ಆಮಿಷ ಒಡ್ಡಿ ಹಣ ಪೀಕಿದ್ದಾನೆ. ಹಣ ವಾಪಸ್ ಕೇಳಿದ್ರೆ ಗೂಂಡಾಗಿರಿ ಮಾಡ್ತಾನೆ ಈ ಭೂಪ. ಈತ ಇರೋದು ಗೋಕಾಕ್ ತಾಲೂಕಿನ ಧೂಪದಾಳ ಗ್ರಾಮದಲ್ಲಿ.
ಹೆಸರು ಗೀತಾ ಯಮನಪ್ಪ ಮಾದರ್ ರೀ. ಗೋಕಾಕ್ ತಾಲೂಕಿನಾಗ ಇದು ದುಪ್ಪದಾಳ ಅಂತ ಹೇಳಿ ಒಂದು ಊರು ಐತ್ರಿ. ಆ ಊರೊಳಗೆ ಮೆಥೋಡಿಸ್ಟ್ ಅಂತ ಒಂದು ಸ್ಕೂಲ್ ಐತಿ. ಅದ್ರ ಪ್ರೈಮರಿ ಏಡೆಡ್ ಐತ್ರಿ, ಹೈಸ್ಕೂಲ್ ಏಡೆಡ್ ಆಗ್ತೈತಿ ಅಂಥೇಳಿ ಪೇಪರ್ ಒಳಗೆ ಆ್ಯಡ್ ಕೊಟ್ಟು ನಮ್ಗೆ ನಾವು ಅಲ್ಲಿ ವರ್ಕ್ ಮಾಡ್ತಿದ್ವಿ ಮುಂಚೆ. ಆ್ಯಡ್ ಕೊಟ್ಟಿದ್ರಿ. ಅದಕ್ಕಾಗಿ ನಾವು ಅಲ್ಲಿ ವರ್ಕ್ ಮಾಡೋದ್ರಿಂದ ಯಾರೆಲ್ಲ ನೀವು ಅಲ್ಲೇ ವರ್ಕ್ ಮಾಡೋಕೆ ಇಷ್ಟಪಡ್ತೀರಿ ಪರ್ಮನೆಂಟಾಗಿ, ಅವ್ರ ನೌಕರಿ ಖಾಯಂಗೊಳಿಸ್ಬೇಕಾದ್ರೆ ನಿಮ್ಮ ನೀವು ನಮಗೆ ರೊಕ್ಕ ಕೊಡಬೇಕು, ಅಡ್ವಾನ್ಸ್ ಬುಕ್ ಮಾಡ್ಕೋಬೇಕು ಅಂದ್ರಿ ಮ್ಯಾನೇಜ್ಮೆಂಟ್ದವ್ರು. ಮತ್ತು ಅಲ್ಲಿ ಅವಾಗ ಇರ್ತಕ್ಕಂಥ ಹೆಡ್ ಮಾಸ್ಟರ್ ಪ್ರದೀಪ್ ವಾಯ್ ಮಿರ್ಜಿ ಅಂತ ಹೇಳ್ರಿ. ಅವ್ರು ಹಂಗೆ ಹೇಳಿದಕ್ಕೆ ನಾವು ಅಲ್ಲೇ ವರ್ಕ್ ಮಾಡೋದ್ರಿಂದ ಅವ್ರು ನಂಬಿ ನಾವು ಎಲ್ಲರೂ ರೊಕ್ಕ ಕೊಟ್ಟರು. ಐದು ಲಕ್ಷ ರೂಪಾಯಿ ಕೊಟ್ರೆ ಬುಕ್ ಮಾಡ್ತೇವೆ ಅಂತಂದ್ರಿ. ಹದಿನೈದು ಲಕ್ಷ ರೂಪಾಯಿಗೆ ಒಂದೊಂದು ಸೀಟ್ ಇದನ್ನು ಮಾಡಿದ್ರು ರೀ. ಐದು ಲಕ್ಷ ರೂಪಾಯಿ ನಾವು ಅವಾಗ ಕೊಟ್ಟೀವಿ ರೀ. ಅವಾಗ ಆಗಿಲ್ಲ ಅಂದ್ರೆ ಆರು ತಿಂಗ್ಳು ವಾಪಸ್ ಕೊಡ್ತೇವೆ ಅಂತಂದ್ರಿ. ಆದ್ರೆ ಅದು ಅದಾದ ನಂತರ ಆರು ತಿಂಗ್ಳದ್ದು ಆಗಲಿಲ್ಲ ರೀ ಎಡೆಡ. ನಾವು ವಾಪಸ್ ದುಡ್ಡು ಕೇಳಿದಾಗ ಕೊಡ್ತೇವೆ ಕೊಡ್ತೇವೆ ಅಂದ್ರಿ. ಆಮೇಲೆ ಈಗ ಬರ್ತಾ ಬರ್ತಾ ನೀವು ಯಾರು ನಮಗೆ ಗೊತ್ತಿಲ್ಲ, ನಾವು ಕೊಡಂಗಿಲ್ಲ, ಹಂಗೆ ಹಿಂಗೆ ಅಂತ.
ಗೋಕಾಕ್ ತಾಲೂಕಿನ ಧೂಪದಾಳ ಗ್ರಾಮದಲ್ಲಿ ಮೆಥೋಡಿಸ್ಟ್ ಪ್ರೌಢ ಖಾಸಗಿ ಶಾಲೆಯೊಂದಿದೆ. ಈ ಶಾಲೆ ಸರ್ಕಾರಿ ಅನುದಾನ ರಹಿತವಾಗಿದೆ. ಅಂದ್ರೆ ಇನ್ನೂ ಏಡೆಡ್ ಗ್ರಾಂಟ್ ಆಗಿಲ್ಲ. ಇಲ್ಲಿ pradeep mirji ಎಂಬಾತ ಈ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಅಂತ ಕೆಲಸ ಮಾಡುತ್ತಿದ್ದಾನೆ. ಈತನೊಬ್ಬ ಸಮಯ ಸಾಧಕ ಮತ್ತು ನಂಬಿಕೆ ದ್ರೋಹಿ ಮಾತ್ರವಲ್ಲದೆ ಈತನೊಬ್ಬ ಫ್ರಾಡ್ ಅಂತ ಹೇಳಬಹುದು. ಕಾರಣ ಅಮಾಯಕ ವ್ಯಕ್ತಿಗಳೇ ಈತನ ಟಾರ್ಗೆಟ್. ಅದರಲ್ಲೂ ವಿಶೇಷವಾಗಿ ಬಿಎಡ್ ಕೋರ್ಸ್ ಮುಗಿಸಿ ಟೀಚರ್ ಆಗಲು ಬಯಸುವ ಯುವಕ ಯುವತಿಯರೇ ಈತನ ಟಾರ್ಗೆಟ್. ಎಸ್, ನೌಕರಿ ಕೊಡಿಸೋದಾಗಿ ವಂಚಿಸಿ ಪಂಗನಾಮ ಹಾಕಿದ ಆರೋಪದಡಿಯಲ್ಲಿ ಈಗಾಗಲೇ ಈ ಫ್ರಾಡ್ನ ಮೇಲೆ Ghataprabha police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೌದು ಪ್ರಿಯ ವೀಕ್ಷಕರೇ, ಹುಕ್ಕೇರಿ ತಾಲೂಕಿನ ಜಂಗಟಿಹಾಳ ಗ್ರಾಮದ ಗೀತಾ ಯಮನಪ್ಪ ಮಾದರ್ ಎಂಬ ಯುವತಿಯು ದುಪ್ಪದಾಳದ ಮೆಥೋಡಿಸ್ಟ್ ಮಿಷನ್ ಹೈಸ್ಕೂಲ್ನಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ಲು.
ಬಡತನದಲ್ಲಿ ಕಷ್ಟದ ಜೀವನ ಸಾಗಿಸುತ್ತಿದ್ದ ಗೀತಾ ಎಂಬ ಯುವತಿಯು ಹೇಗಾದ್ರೂ ಮಾಡಿ ಸರ್ಕಾರಿ ನೌಕರಿ ಗಿಟ್ಟಿಸಿಕೊಳ್ಳಬೇಕೆಂದು ಪ್ರಯತ್ನದಲ್ಲಿದ್ಲು. ಇದೇ ಒಂದು ಅವಕಾಶವೆಂದು pradeep mirji ಮತ್ತು ವಿಜಯ್ ಎಲಿಶಾ ಎನ್ನುವವರು ಪ್ಲಾನ್ ಮಾಡಿ ತಮ್ಮ ಶಾಲೆ ಸರ್ಕಾರಿ ಅನುದಾನಕ್ಕೆ ಒಳಪಡುತ್ತದೆ ಅಂತ ಪೇಪರ್ ಜಾಹೀರಾತು ಕೊಟ್ಟು ಟೀಚರ್ ಪೋಸ್ಟ್ ಕಾಯಂಗೊಳಿಸಲು ಐದು ಲಕ್ಷ ರೂಪಾಯಿಗಳ ಡಿಮ್ಯಾಂಡ್ ಮಾಡಿ ಸುಳ್ಳು ಸುದ್ದಿ ಹಬ್ಬಿಸುತ್ತಾರೆ. ಹೇಗೋ ಬಡತನದಿಂದ ಮುಕ್ತಿ ಹೊಂದಬೇಕು ಮತ್ತು ಸರ್ಕಾರಿ ನೌಕರಿ ಗಿಟ್ಟಿಸಿಕೊಳ್ಳಬೇಕೆಂಬ ಮಹದಾಶಯ ಯುವತಿ ಗೀತಾ ಹಾಗೂ ಇನ್ನಿತರರು ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ pradeep mirji ಹಾಗೂ ವಿಜಯ್ ಎಲಿಶನ್ಗೆ ಐದು ಲಕ್ಷ ಹಣ ಕೊಡ್ತಾರೆ. ಚಾಲಾಕಿ ಪ್ರದೀಪ್ ಮಿರ್ಜಿಯು ವಂಚನೆ ಮಾಡುವ ಉದ್ದೇಶದಿಂದ ಗೀತಾಳು ಕಷ್ಟಪಟ್ಟು ಕೊಟ್ಟ ಹಣವನ್ನ ಬ್ಯಾಂಕ್ ಅಥವಾ ಚೆಕ್ ಮೂಲಕ ತೆಗೆದುಕೊಳ್ಳದೆ ನಗದು ರೂಪದಲ್ಲಿ ಪಡೆದು ವಂಚಿಸಿ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ. ಸುಮಾರು ನಾಲ್ಕೈದು ವರ್ಷಗಳ ನಂತರ ತಾವು ಮೋಸ ಹೋಗಿದ್ದೇವೆ ಎಂಬುದನ್ನ ಖಚಿತಪಡಿಸಿಕೊಂಡ ಗೀತಾ ಹಾಗೂ ಇತರರು ಪ್ರದೀಪ್ ಮಿರ್ಜಿಗೆ ತಾವು ಕೊಟ್ಟ ಹಣ ವಾಪಸ್ ಕೊಡುವಂತೆ ಬೇಡಿಕೊಂಡಿದ್ದಾರೆ. ಅದಕ್ಕೆ ಈ ನಯವಂಚಕ ಫ್ರಾಡ್ ಪ್ರದೀಪ ನಿಮ್ಮ ಹಣ ಇಂದು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಸುಳ್ಳು ಆಶ್ವಾಸನೆ ಕೊಡುತ್ತಾ ವರ್ಷಗಟ್ಟಲೆ ಸಮಯ ವ್ಯರ್ಥ ಮಾಡಿದ್ದಾನೆ. ಒಂದು ದಿನ ಗೀತಾಳು ತನ್ನ ಹಣ ಕೇಳೋದಕ್ಕಾಗಿ ದುಪ್ಪದಾಳದ ಈ ನಯವಂಚಕ pradeep mirji ಮನೆಗೆ ಹೋಗ್ತಾಳೆ. ಹೋಗಿ ತಾನು ತುಂಬಾ ಕಷ್ಟದಲ್ಲಿದ್ದೀನಿ, ದಯಮಾಡಿ ನನ್ನ ಹಣ ವಾಪಸ್ ಕೊಡಿ ಅಂತ ಅಂಗಲಾಚಿ ಬೇಡಿಕೊಂಡಿದ್ದಾಳೆ. ಒಂಟಿಯಾಗಿ ಸಿಕ್ಕ ಗೀತಾಳ ಮೇಲೆ ರಾಕ್ಷಸನಂತೆ ಎರಗಿ ಗೀತಾಳನ್ನು ಒಂದು ಹೆಣ್ಣು ಅಂತ ನೋಡದೆ ದೌರ್ಜನ್ಯ ಎಸಗಿ ಅವಾಚ್ಯ ಶಬ್ದಗಳಿಂದ ಮನ ಬಂದಂತೆ ಬೈಯುತ್ತಾ ಗೀತಾಳ ಬಟ್ಟೆಯನ್ನ ಜಗ್ಗಿ ಹರಿದು ಕಲ್ಲಿನಿಂದ ಬಡಿದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಈ ಪ್ರದೀಪ್ ಮಿರ್ಜಿಯ ಹೆಂಡತಿ ಸವಿತಾಳು ಕೂಡ ಅಮಾಯಕ ಗೀತಾಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾಳೆ. ಹೇಗೋ ಅಲ್ಲಿಂದ ಪಾರಾಗಿ ಗೋಕಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಪೊಲೀಸರ ಮೊರೆ ಹೋಗಿದ್ದಾಳೆ. ಮಾನವೀಯ ದೃಷ್ಟಿಯಿಂದ Ghataprabha ಸಿಪಿಐ ಮುಲ್ಲಾ ಅವರು ಸಂಧಾನಕ್ಕೆ ಪ್ರಯತ್ನ ಪಡ್ತಾರೆ. ಯಾರಿಗೂ ಬೆಲೆ ಕೊಡದ ಈ ರೌಡಿ ವರ್ತನೆಯ ಪ್ರದೀಪ್ ಮಿರ್ಜಿಯು ಮತ್ತೆ ಗೀತಾಳಿಗೆ ಜೀವ ಬೆದರಿಕೆ ಹಾಕಿದ್ದಾನೆ. ವಂಚನೆಗೆ ಒಳಗಾಗಿ ಕಷ್ಟಪಡುತ್ತಿರುವ ಗೀತಾಳು ರೌಡಿ ವರ್ತನೆಯ ಪ್ರದೀಪ್ ಮಿರ್ಜಿಯ ಮೇಲೆ ಮತ್ತು ಈತನ ಹೆಂಡತಿ ಮೇಲೆ ಹಾಗೂ ವಿಜಯ್ ಎಲಿಶನ ಮೇಲೆ ದೂರು ದಾಖಲಿಸಿ ಕಾನೂನು ಹೋರಾಟ ಮುಂದುವರೆಸಿದ್ದಾಳೆ. ಹರಾಮಿ ದುಡ್ಡಿನಲ್ಲಿ ಮಜಾ ಮಾಡಿ ಮೆರೆಯುತ್ತಿರುವ ನಯವಂಚಕ ಈ ಫ್ರಾಡ್ ಪ್ರದೀಪ್ ಮಿರ್ಜಿಯು ಗೀತಾಳ ಹಣವನ್ನ ವಾಪಸ್ ಕೊಡುವಂತೆ ಮಾಡಿ ಈ ನಯವಂಚಕರ ಮೇಲೆ ನ್ಯಾಯಾಲಯ ಕಾನೂನಿನ ಕ್ರಮ ಜರುಗಿಸಬೇಕು ಎನ್ನುವುದೇ ನೆಟ್ಟಿಗರ ಮತ್ತು ನಮ್ಮ ಆಶಯವಾಗಿದೆ.
ನನ್ನ ಹೆಸರು ಗೀತಾ ಯಮನಪ್ಪ ಮಾದರ್ ರೀ.
ಗೋಕಾಕ್ ತಾಲೂಕಿನಾಗ ಧೂಪದಾಳ ಅಂತ ಹೇಳಿ ಒಂದು ಊರು ಐತ್ರಿ. ಆ ಊರೊಳಗೆ ಮೆಥೋಡಿಸ್ಟ್ ಒಂದು ಸ್ಕೂಲ್ ಐತಿ. ಅದ್ರ ಪ್ರೈಮರಿ ಏಡೆಡ್ ಐತ್ರಿ, ಹೈಸ್ಕೂಲ್ ಏಡೆಡ್ ಆಗ್ತೈತಿ ಅಂಥೇಳಿ ಪೇಪರ್ ಒಳಗೆ ಆ್ಯಡ್ ಕೊಟ್ಟು ನಮ್ಗೆ ನಾವು ಅಲ್ಲಿ ವರ್ಕ್ ಮಾಡ್ತಿದ್ವಿ ಮುಂಚೆ. ಆ್ಯಡ್ ಕೊಟ್ಟಿದ್ರಿ. ಅದಕ್ಕಾಗಿ ನಾವು ಅಲ್ಲಿ ವರ್ಕ್ ಮಾಡೋದ್ರಿಂದ ಯಾರೆಲ್ಲ ನೀವು ಅಲ್ಲಿ ವರ್ಕ್ ಮಾಡೋಕೆ ಇಷ್ಟಪಡ್ತೀರಿ ಪರ್ಮನೆಂಟಾಗಿ, ಅವ್ರ ನೌಕರಿ ಕಾಯಂಗೊಳಿಸ್ಬೇಕಾದ್ರೆ ನಿಮ್ಮ ನೀವು ನಮಗೆ ರೊಕ್ಕ ಕೊಡಬೇಕು, ಅಡ್ವಾನ್ಸ್ ಬುಕ್ ಮಾಡ್ಕೋಬೇಕು ಅಂದ್ರಿ ಮ್ಯಾನೇಜ್ಮೆಂಟ್ದವ್ರು. ಮತ್ತು ಅಲ್ಲಿ ಅವಾಗ ಇರ್ತಕ್ಕಂಥ ಹೆಡ್ ಮಾಸ್ಟರ್ ಪ್ರದೀಪ್ ವಾಯ್ ಮಿರ್ಜಿ ಅಂತ ಹೇಳ್ರಿ. ಅವ್ರು ಹಂಗೆ ಹೇಳಿದಕ್ಕೆ ನಾವು ಅಲ್ಲೇ ವರ್ಕ್ ಮಾಡೋದ್ರಿಂದ ಅವ್ರು ನಂಬಿ ನಾವು ಎಲ್ಲರೂ ರೊಕ್ಕ ಕೊಟ್ಟರು. ಐದು ಲಕ್ಷ ರೂಪಾಯಿ ಕೊಟ್ರೆ ಬುಕ್ ಮಾಡ್ತೇವೆ ಅಂತಂದ್ರಿ. ಹದಿನೈದು ಲಕ್ಷ ರೂಪಾಯಿಗೆ ಒಂದೊಂದು ಸೀಟ್ ಇದನ್ನು ಮಾಡಿದ್ರು ರೀ. ಐದು ಲಕ್ಷ ರೂಪಾಯಿ ನಾವು ಅವಾಗ ಕೊಟ್ಟಿವಿ ರೀ. ಅವಾಗ ಆಗಿಲ್ಲ ಅಂದ್ರೆ ಆರು ತಿಂಗಳು ವಾಪಸ್ ಕೊಡ್ತೇನೆ ಅಂತಂದ್ರಿ. ಆದ್ರೆ ಅದು ಅದಾದ ನಂತರ ಆರು ತಿಂಗ್ಳದ್ದು ಆಗಲಿಲ್ಲ ರೀ ಡೇಡ. ನಾವು ವಾಪಸ್ ದುಡ್ಡು ಕೇಳಿದಾಗ ಕೊಡ್ತೇವೆ ಕೊಡ್ತೇವೆ ಅಂದ್ರಿ. ಆಮೇಲೆ ಈಗ ಬರ್ತಾ ಬರ್ತಾ ನೀವು ಯಾರು ನಮಗೆ ಗೊತ್ತಿಲ್ಲ, ನಾವು ಕೊಡಂಗಿಲ್ಲ, ಹಂಗೆ ಹಿಂಗೆ ಅಂತ ಅನ್ನತ್ತಾರ ರೀ. ಅದಕ್ಕಾಗಿ ನಾವು ಆ ಒಂದು ಒಂದು ದಿವ್ಸ ಅವ್ರ ಮನೆಗೆ ಕೇಳಕ್ಕೆ ಹೋದಾಗ ರೀ, ಈಗ ಒಂದು ನಾಲ್ಕು ತಿಂಗಳು ಅವ್ರ ಮನೆಗೆ ನಾ ಕೇಳಕ್ಕೆ ಹೋದಾಗ ಅವ್ರು ಇಬ್ಬರು ಗಂಡ ಹೆಂಡತಿ, ನೀವು ರೊಕ್ಕ ಎಲ್ಲಿ ಸ್ಕೂಲ್ನಾಗ ಕೊಟ್ಟಿದ್ದಿ, ಸ್ಕೂಲ್ನಾಗ ಕೇಳಬೇಕು, ಇಲ್ಲಿ ಯಾಕೆ ಬಂದು ಅಂತೇಳಿ ಅವ್ರ ಹೆಂಡತಿ ಮತ್ತು ಅವರಿಬ್ಬರು ಕೂಡಿ ನನಗೆ ಬಡದ್ರು ರೀ. ಆಮೇಲೆ ಅಲ್ಲಿಂದ ನಾ ಅವ್ರ ಕಡೆ ಕೈಯನ್ನು ತಪ್ಸ್ಕೊಂಡ್ರಿ. ಓಡಿ ಹೋಗಿ ಗೋಕಾಕ್ ತಾಲೂಕಾ ಆಸ್ಪತ್ರೆ ಒಳಗೆ, ಸರ್ಕಾರಿ ಆಸ್ಪತ್ರೆ ಒಳಗೆ ಅದನ್ನು ಟ್ರೀಟ್ಮೆಂಟ್ ತೊಗೊಂಡು ಅಲ್ಲಿಂದ ಬಿಡುಗಡೆ ಆಗಿ ಅದ್ರ ಎಮ್ ಎಲ್ ಸಿ ಮಾಡಿರ್ತೇವೆ ರೀ. ಅವ್ರು ಹಿಂಗೆ ಕೊಡ್ದಕ್ಕಾಗಿ ನಾವು ಅಲ್ಲಿ ಅವ್ರ ಮೇಲೆ ಈಗ ಎಫ್ ಐ ಆರ್ ದಾಖಲೆ ಮಾಡಿರ್ತೇವೆ ರೀ. ಅದಕ್ಕೋಸ್ಕರ ನಾವು ಆ ನ್ಯಾಯ ಸಿಗ್ಬೇಕಂಥೇಳಿ ನಾವು ಕಾನೂನಿನ ಮೊರೆ ಹೋಗಿದ್ದೇವೆ ರೀ. ನಾವೀಗ ನಾಲ್ಕು ತಿಂಗಳಾತ್ರಿ ಕಾನೂನಿನ ಮೊರೆ ಹೋಗಿ. ನಾಲ್ಕು ಅವಾಗ ಏನು ಎಮ್ ಎಲ್ ಸಿ ಆತ್ರಲ್ಲ, ಅವಾಗನ ಅದು ಎಮ್ ಎಲ್ ಸಿ ಆದ ಮರುದಿವ್ಸನ police ಸ್ಟೇಷನ್ಗೆ ಬಂದ ಒಪ್ಕೊಂಡಿದ್ದಾನೆ ರೀ. ಇಲ್ರಿ ಸರ, ನಾ ದುಡ್ಡು ತೊಗೊಂಡದಂತೂ ನಿಜ, ಕೊಡ್ತೇನೆ ರೀ ಅಂತ ಹೇಳಿ ಬಂದು ಒಪ್ಕೊಂಡಿದ್ದಾನೆ ರೀ. ಇಲ್ಲಿ ಒಪ್ಕೊಂಡಿದ್ದಾನೆ ರೀ. ಆಮೇಲೆ ಗೋಕಾಕ್ ಡಿ ವೈ ಎಸ್ ಪಿ ಹತ್ರನೂ ಹೋಗಿ ಒಪ್ಕೊಂಡಿದ್ದಾನೆ, ಎಸ್ ಪಿ ಆಫೀಸ್ಗೂ ಹೋಗಿ ಒಪ್ಕೊಂಡಿದ್ದಾನೆ ರೀ. ಆದ್ರೆ ನಾಲ್ಕು ತಿಂಗಳಾದ್ರೂ ಇನ್ನೂ ತನಕ ಬರಾತಿಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಗೆ ಹೆಂಗಾರ ಮಾಡಿ ನ್ಯಾಯ ಕೊಡಿಸ್ರಿ ಅಂತ ಹೇಳಿ. ಮೆಥಡಿಸ್ಟ್ ಹೈಸ್ಕೂಲ್ನ ಪ್ರಿನ್ಸಿಪಲ್ ಪ್ರದೀಪ್ ವಾಯ್ ಮಿರ್ಜಿ ಏನು ನಮ್ಮ ರೊಕ್ಕ ತೊಗೊಂಡು ಫ್ರಾಡ್ ಕೆಲಸ ಮಾಡ್ಕೋತ ನಡತಾರಲ್ರಿ, ಅವ್ರಾಗಿರ್ಬೋದು, ಅವ್ರಿಗೆ ಸಾಥ್ ಕೊಡುವಂಥ ಅವ್ರ ಹೆಂಡತಿಗೇನು ಈ ಮೂಲಕ ಶಿಕ್ಷೆ ಆಗಲಿ ಅಂತ ನಾ ಕೇಳ್ಕೊಳ್ತೇನೆ ರೀ. ಯಾಕಂದ್ರೆ ನಮ್ಮಂಥ ಅನಾಥ ಹೆಣ್ಮಕ್ಳ ಕಡೆಯಿಂದ ರೊಕ್ಕ ಇಸ್ಕೊಂಡು ನಾವಿಲ್ಲಿ ಬೇರೆದವ್ರಿಗೆ ನಾವು ಅಲ್ಲಿ ಇಲ್ಲಿ ಸಾಲ ಇಸ್ಕೊಂಡು ಕೊಟ್ಟಿರ್ತೇವೆ ರೀ. ಅವ್ರಿಗೆ ನಾವು ವಾಪಸ್ ಕೊಡ್ಬೇಕಾಗಿರ್ತೈತಿ. ನಾವು ನಾಲ್ಕು ವರ್ಷಗಟ್ಲೆ ಅವ್ರಿಗೆ ರೊಕ್ಕ ಕೊಟ್ಟು ಈಗ ಅವ್ರಿಗೆ ನಾವು ಏನಂತ ಉತ್ತರ ಕೊಡ್ಬೇಕು, ನಮಗೆ ರೊಕ್ಕ ಕೊಟ್ಟವ್ರಿಗೆ ನಾವು ಏನಂತ ಉತ್ತರ ಕೊಡ್ಬೇಕು ಗೊತ್ತಾಗತ್ತಿಲ್ಲ ರೀ. ಈ ಮೂಲ ಈ ಮೂಲಕ ನನಗೆ ನ್ಯಾಯ ಒದಗಿಸಿ ಕೊಡ್ರಿ ಅಂತ ನಾ ಕೇಳ್ತೇನೆ ರೀ. ಒಂದು ವೇಳೆ ಈಗ ಅವ್ರು ಏನೋ ಮಾಡಿ ನಮ್ಮ ರೊಕ್ಕ ಕೊಟ್ರಂದ್ರೆ ನಾವು ಹೆಂಗೋ ನಾವು ಬದುಕೋಬೋದು ರೀ. ಇಲ್ಲ ಅಂತಂದ್ರೆ ಅದೇನು ನಮ್ಮಂಥ ಬಡವ್ರಿಗಂತೂ ಅದೇನು ಸಣ್ಣ ಅಮೌಂಟ್ ಅಲ್ರಿ. ನಮ್ಗೆ ಇಲ್ಲ ಅಂತಂದ್ರೆ ಮತ್ತು ನಮಗೆ ಆ ದುಡ್ಡು ಬರಬೇಕು, ಇಲ್ಲ ಅಂತಂದ್ರೆ ನಾವು ಬಂದಿಲ್ಲ ಅಂತಂದ್ರೆ ನಮಗೆ ಸಾವು ಬಿಟ್ಟರೆ ಮತ್ತೊಂದು ದಾರಿ ಇಲ್ರಿ. ನಾ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಮಾಡ್ಕೊಳ್ಳೋದು ಮುಂದಿನ ಒಂದು ಇದನ್ನು ಇರ್ತೈತೆ ರೀ. ಇದನ್ನು ಬಿಟ್ಟರೆ ನಾ ಬೇರೆ ನನಗೆ ಯಾವುದೂ ಹದ್ ಹಾದಿ ಇಲ್ರಿ. ಯಾಕಂದ್ರೆ ನಮ್ಮ ತಂದೆಯವರು ಹಾರ್ಟ್ ಪೇಷಂಟ್ ಇರೋದ್ರಿಂದ ನಾ ಅವ್ರಿಗೆ ಗೊತ್ತಿಲ್ದಂಗೆನ ಇವೆಲ್ಲ ಕೊಟ್ಟಿದ್ದಾರು ದುಡ್ಡು ಹೀಗೆಲ್ಲ ಕೊಡ್ತಾರು, ಇಂದಿಲ್ಲ ನಾಳೆ ಕೊಡ್ತಾರಪ್ಪ ಅಂತ ಹಿಂಗೆ ನಾವು ಇದು ಮಾಡ್ಕೊತ ಬಂದವ್ರಿ. ಇದೆಷ್ಟು ಇಷ್ಟ್ರ ಮಟ್ಟಿಗೆ police ಸ್ಟೇಷನ್ಗೆಲ್ಲ ಹೋಗಿ ಇಷ್ಟ್ರ ಮಟ್ಟಿಗೆಲ್ಲ ಎಫ್ ಐ ಆರ್ ದಾಖಲೆ ಆಗೈತೆ ಅನ್ನೋದನ್ನು ನಮ್ಮ ತಂದೆಯವರು ತಿಳಿಸ್ಕೊಟ್ಟಿಲ್ಲ ರೀ. ಯಾಕಂದ್ರೆ ಅವ್ರು ಹಾರ್ಟ್ ಪೇಷಂಟ್ ಇರೋದ್ರಿಂದ ಇವೆಲ್ಲ ಕೆಲಸಗಳು ದಯವಿಟ್ಟು ನಮಗೆ ಇವೆಲ್ಲ ಬಂಧನದಿಂದ, ಇವೆಲ್ಲ ಕಷ್ಟಗಳಿಂದ ಬಿಡುಗಡೆ ಕೊಡ್ರಿ ಅಂತ ಹೇಳಿ ಕೇಳ್ಕೊತೀವಿ.